ನಮಸ್ಕಾರ. ಮಾಘ ಪುರಾಣದ ಬಗ್ಗೆ ತಿಳಿದುಕೊಳ್ಳೋಣ. ಅಧ್ಯಾಯ ಒಂದು, ಮಾಘ ಸ್ನಾನದ ಮಹಿಮೆ. ಜಗತ್ತಿನ ಮುಖ್ಯ ಸೃಷ್ಟಿ, ಎಲ್ಲ ಸೃಷ್ಟಿ ಸ್ಥಿತಿ ರಕ್ಷಣೆಗಳು, ಮನ್ವಂತರಗಳು, ಆದಿರಾಜರ ವಂಶಗಳು, ಆ ವಂಶಜರ ಚರಿತ್ರೆಗಳು, ಪ್ರಳಯ ಜೀವರಲ್ಲಿರುವ ವಾಸನೆಗಳು, ಆಶ್ರಯ, ಈ ಹತ್ತು ಲಕ್ಷಣಗಳಿಂದ ಕೂಡಿದುದನ್ನು ಮಹರ್ಷಿಗಳು ಪುರಾಣವೆಂದಿದ್ದಾರೆ. ಯಾವ ಯಾವ ಪುರಾಣದಲ್ಲಿ ಈ ಹತ್ತು ಲಕ್ಷಣಗಳೂ ಬೇರೆ ಬೇರೆಯಾಗಿ ಹೇಳಲ್ಪಟ್ಟಿರುತ್ತವೋ ಆ ಪುರಾಣವನ್ನು ಮಹಾಪುರಾಣವೆಂದು, ಯಾವುದರಲ್ಲಿ ಸರ್ಗ, ಪ್ರತಿಸರ್ಗ, ವಂಶ, ಮನ್ವಂತರ, ವಂಶಾನುಚರಿತ ಈ ಐದು ಲಕ್ಷಣಗಳಲ್ಲಿಯೇ ಮಿಕ್ಕ ಐದು ಲಕ್ಷಣಗಳೂ ಅಂತರ್ಭೂತಗಳಾಗಿವೆಯೋ ಅದನ್ನು ಪುರಾಣವೆಂದು ಭಾವಿಸಬೇಕು ಎಂದಿದ್ದಾರೆ. ಪ್ರಪಂಚ ಸೃಷ್ಟಿ ಆದ ಒಡನೆಯೇ ಚತುರ್ಮುಖನಿಂದ ಮೊಟ್ಟ ಮೊದಲಾಗಿ ಹೊರಬಿದ್ದ ರತ್ನರಾಶಿಯೇ ಪುರಾಣ. ಇವು ವೇದಶಾಸ್ತ್ರಗಳಿಗಿಂತ ಹಳೆಯವು. ಶ್ರದ್ಧೆಯೊಂದಿದ್ದರೆ ಆಚರಣೆಗೆ ಸಾಧ್ಯ ಎಂಬುದನ್ನು ಮನಗಾಣಿಸುವುದಕ್ಕಾಗಿ ಮಹರ್ಷಿಗಳಿಂದ ರಚಿತವಾದ ಕಥನಗಳೇ ಪುರಾಣಗಳು. ಇಂಥ ಪುರಾಣಗಳಲ್ಲಿ ಸ್ಕಾಂದ ಪುರಾಣವೂ ಒಂದು. ಮಾಘ ಮಾಸದ ಮಹಾತ್ಮೆಯನ್ನು ತಿಳಿಸುವುದೇ ಮಾಘ ಪುರಾಣ. ಈ ಮಹಾತ್ಮೆಯನ್ನು ಈ ಪುರಾಣದಲ್ಲಿ ಹೇಳಲಾಗಿದೆ. ಮಾಘ ಮಾಸದ ಮಹಾತ್ಮೆಯನ್ನು ತಿಳಿಸುವುದೇ ಮಾಘ ಪುರಾಣ. ಈ ಮಹಾತ್ಮೆಯನ್ನು ಸರ್ವಮಂಗಳೆಯೂ ಪರ್ವತರಾಜನ ಮಗಳೂ ಆದ ಪಾರ್ವತಿಯು ಕೈಲಾಸಾಧಿಪತಿಯು ಎಲ್ಲ ಜೀವಗಳಲ್ಲೂ ದಯಾಮಯನೂ ಆದ ರುದ್ರದೇವರಲ್ಲಿ ಕೇಳಿ ತಿಳಿದಳು. ರುದ್ರದೇವರು ತನ್ನ ಸತಿ ಗಿರಿಜೆಗೆ ಮಾಘ ಮಾಸದ ಮಹಾತ್ಮೆಯನ್ನು ಶ್ರದ್ಧಾಭಕ್ತಿಗಳಿಂದ ಕೇಳಬೇಕೆಂದು ಹೇಳಿದಾಗ ಪಾರ್ವತಿ ಪರಮೇಶ್ವರನ ಸವಿನುಡಿಗಳನ್ನು ಕೇಳಲು ಕುತೂಹಲ ತೋರಿದಳು. ಮಾಘ ಮಾಸದ ಮಕರ ಸಂಕ್ರಮಣ ಮೊದಲುಗೊಂಡು ಕುಂಭ ಸಂಕ್ರಮಣದವರೆಗಾಗಲಿ, ಮಾಘ ಶುಕ್ಲ ಪಾಡ್ಯದಿಂದ ಮಾಘ ಬಹುಳ ಅಮಾವಾಸ್ಯೆಯವರೆಗಾಗಲಿ ಬೆಳಿಗ್ಗೆ ಸೂರ್ಯೋದಯವಾಗುತ್ತಿರುವಾಗ ಪ್ರತಿಯೊಬ್ಬನೂ ಸ್ತ್ರೀ ಪುರುಷರೆನ್ನದೇ ಸ್ನಾನವನ್ನಾಚರಿಸುವುದು ಶ್ರೇಯಸ್ಕರ. ಸೂರ್ಯೋದಯವಾದ ಬಳಿಕ ಮಾಡುವ ಸ್ನಾನ ವ್ರತವಾಗುವುದಿಲ್ಲ. ಈ ತಿಂಗಳಿನಲ್ಲಿ ಸೂರ್ಯೋದಯ ಕಾಲದಲ್ಲಿ ನದಿ ಜಲಗಳೆಲ್ಲ ಪವಿತ್ರವಾಗಿರುತ್ತದೆ. ನದಿ ಸ್ನಾನ ಮಹಾಶುಭಕರ. ಗಂಗೆ, ಸರಸ್ವತಿ, ಯಮುನಾ ನದಿಗಳ ಸಂಗಮವಾಗಿರುವ ಸ್ಥಳವಾದ ಪ್ರಯಾಗದಲ್ಲಿ ಮಾಡಿದ ಸ್ನಾನ ಕೋಟಿ ಫಲವನ್ನು ಕೊಡುವುದು. ಗಂಗಾ ಸ್ನಾನ ಶುಭಕರ. ಕೆರೆ ಕಾಲುವೆಗಳಲ್ಲಿಯೂ ಸ್ನಾನ ಮಾಡಬಹುದು. ಶಕ್ಯವಿಲ್ಲದವರು ಮನೆಯಲ್ಲಿ ಒಂದು ವೇಳೆ ತಣ್ಣೀರು ಆಗದಿದ್ದರೆ ಬಿಸಿ ನೀರಿನಿಂದ ಸ್ನಾನ ಮಾಡಬಹುದು. ಆದರೆ ಆರು ವರ್ಷಗಳ ಕಾಲ ಭಕ್ತಿ ಶ್ರದ್ಧೆಗಳಿಂದ ಸ್ನಾನ ಮಾಡಿದರೆ ಫಲ ದೊರಕುವುದು. ಸ್ನಾನ ಕಾಲದಲ್ಲಿ ಶ್ರೀಹರಿಯನ್ನು ಧ್ಯಾನ ಮಾಡಬೇಕು. ಮಾಘ ಸ್ನಾನ ಶ್ರೀಹರಿಯ ಪ್ರೀತಿಗಾಗಿ ಮಾಡುತ್ತಿದ್ದೇನೆ ಎಂದು ಹೇಳಿಕೊಳ್ಳಬೇಕು. ಶ್ರೀಹರಿಯ ವಿವಿಧ ನಾಮಗಳ ಉಚ್ಚಾರ ಮಾಡಬೇಕು. ಮಾಘ ಸ್ನಾನಕ್ಕೆ ತಕ್ಕದಾದ ಫಲವನ್ನು ಕೊಡು ಎಂದು ಅನಂತ ನಾರಾಯಣನನ್ನು ಪ್ರಾರ್ಥಿಸಬೇಕು. ಸ್ನಾನಾನಂತರ ಹರಿಪೂಜೆ ಮಾಡಿ ಬ್ರಾಹ್ಮಣರಿಗೆ ದಾನ ಮಾಡಿ ಸಂತರ್ಪಣೆ ಮಾಡಬೇಕು.
ಮಾಘ ಮಾಸದಲ್ಲಿ ಮೌನಗೌರಿ ವ್ರತ, ಕುಂದ ಚತುರ್ಥಿ, ಶ್ರೀ ಪಂಚಮಿ, ಕುಮಾರಷಷ್ಠಿ, ರಥಸಪ್ತಮಿ, ಭೀಷ್ಮಾಷ್ಟಮಿ, ಮಧ್ವನವಮಿ, ಶುಕ್ಲ ದಶಮಿ, ಭೀಷ್ಮೇ ಏಕಾದಶಿ, ಕುಂಭ ಸಂಕ್ರಮಣ, ವ್ಯಾಸ ಪೂರ್ಣಿಮಾ, ಸಂಕಷ್ಟಹರ ಗಣಪತಿ ವ್ರತ, ಸರ್ವತ್ರ ಏಕಾದಶಿ, ಮಹಾಶಿವರಾತ್ರಿ, ಬೋಧಾಯನ ಅಮಾವಾಸ್ಯೆ ಈ ದಿನಗಳು ಬರುವುವು. ಮಹಾಶಿವರಾತ್ರಿ ಒಂದು ಪವಿತ್ರವಾದ ದಿನ. ಅಂದು ಶಿವಪೂಜೆ ಎಲ್ಲೆಲ್ಲೂ ನಡೆಯುತ್ತದೆ. ಮಾಘ ಶುದ್ಧ ಸಪ್ತಮಿ ಅಥವಾ ರಥಸಪ್ತಮಿ ದಿನ ಸೂರ್ಯಗ್ರಹಣ ದಿನಕ್ಕೆ ಸಮಾನವೆಂಬುದಾಗಿ ಹೇಳಿದೆ. ಅದು ಸೂರ್ಯೋಪಾಸನೆಗೆ ಬಹುಶ್ರೇಷ್ಠವಾದ ದಿನವೆಂದು ಭಾವಿಸಲಾಗಿದೆ. ಅಂದು ಸ್ನಾನ ಕಾಲದಲ್ಲಿ ಏಳು ಎಕ್ಕದ ಎಲೆಗಳನ್ನು ಅಥವಾ ಏಳು ಬದರಿ ಎಲೆಗಳನ್ನು ತಲೆಯ ಮೇಲೆ ಇಟ್ಟುಕೊಂಡು ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪಾವ ಸುಂದರ ಸಪ್ತಾರ್ಕ ಪರ್ಣಾನ್ಯಾದಾಯ ಸಪ್ತಮ್ಯಾಂ ಸ್ನಾನ ಮಾಚರೇತ್ ಎಂದು ಪ್ರಾರ್ಥನೆ ಮಾಡುತ್ತಾ ಸ್ನಾನವನ್ನು ಮಾಡಬೇಕು. ಈ ವ್ರತಾಚರಣೆಯಿಂದ ಸರ್ವವಿಧ ಪಾಪಗಳೂ ನಿವಾರಣೆಯಾಗಿ ಸಕಲ ಮನೋಭೀಷ್ಟಗಳೂ ಸಿದ್ಧಿಸುವವು. ಶಂಕರನು ಗಿರಿಜೆಗೆ ಹೇಳತೊಡಗಿದನು, ಪಾರ್ವತಿ, ಮಾಘ ಮಾಸದಲ್ಲಿ ಗೋಪಾದ ಮುಳುಗುವಷ್ಟಾದರೂ ನೀರಿನಲ್ಲಿ ಸ್ನಾನ ಮಾಡುವವನ ಪಾಪಗಳು ದೂರವಾಗುತ್ತದೆ. ಎರಡನೆಯ ದಿನದ ಸ್ನಾನದಿಂದ ವಿಷ್ಣು ಲೋಕವನ್ನು ಸೇರಲು ಅರ್ಹನಾಗುವನು. ಭಕ್ತಿಯಿಂದ ಸ್ನಾನ ಮಾಡುವವರು ಭವಬಂಧನದಿಂದ ಪಾರಾಗಿ ಇಹ ಸುಖವನ್ನನುಭವಿಸುವರು. ಒಂದು ವೇಳೆ ಸ್ನಾನ ಮಾಡಲು ಆಗದೇ ಇದ್ದರೆ ಸೂರ್ಯೋದಯ ಕಾಲದಲ್ಲಿ ಕೇವಲ ಗೋಪಾದ ಮುಳುಗುವಷ್ಟು ನೀರಿನಲ್ಲಿ ಮೈ ತೊಳೆದುಕೊಳ್ಳುವವನು ಪಾಪಗಳಿಂದ ಬಿಡುಗಡೆ ಹೊಂದುವನು. ಮಾಘ ಮಾಸ ಪೂರಾ ಶ್ರದ್ಧಾಭಕ್ತಿಗಳಿಂದ ಸ್ನಾನ ಮಾಡುವವನು ವಿಷ್ಣು ಲೋಕವನ್ನು ಸೇರುವನು. ಸ್ನಾನಾನಂತರ ತ್ರಿವಿಧ ಭಕ್ತಿಯಿಂದ ಮಹಾವಿಷ್ಣುವನ್ನು ಅರ್ಚಿಸಿ ಪೂಜಿಸಿ ಮಾಘ ಪುರಾಣ ಶ್ರವಣ ಮಾಡುವವನು ಜನ್ಮರಾಹಿತ್ಯ ಪಡೆಯುವನು. ಅವನಿ ಅವನಿಗೆ ಪೂರ್ವಜನ್ಮವೆಂಬುದು ಇರುವುದಿಲ್ಲ. ಮಾಘ ಮಾಸದಲ್ಲಿ ಯಾರು ಸ್ನಾನ ಜಪತಪಾದಿಗಳನ್ನು ಮಾಡದೆ ಉಪೇಕ್ಷೆ ಮಾಡುವನೋ ಅವನು ಹಲವು ಪಾಪಗಳಿಂದ ತೊಳಲಾಡುವನು. ಮಾಘ ಸ್ನಾನ ಮಾಡದವನು ನರಕದಲ್ಲಿ ಪರಿತಾಪ ಪಡುವನು. ಚಂಡಾಲನಾಗಿ ಹುಟ್ಟಿ ಹೀನಾಯಕ್ಕೀಡಾಗುವನು. ಮಾಘ ಮಾಸದ ಸ್ನಾನವು ಅನೇಕ ಯಜ್ಞಗಳ ಫಲಗಳನ್ನು ಕೊಡುವಂಥದ್ದಾಗಿದೆ. ಇದರಿಂದ ಪುಣ್ಯತೀರ್ಥವಾದ ಆಕಾಶಗಂಗೆಯಲ್ಲಿ ಸ್ನಾನ ಮಾಡಿದ ಪುಣ್ಯ ಲಭಿಸುವುದು. ಪಂಚಮಹಾ ಪಾತಕಗಳನ್ನು ಮಾಡಿದವನೂ ಕೂಡ ಮಾಘ ಸ್ನಾನ ಮಾಡಿ ಪಾಪಮುಕ್ತನಾಗಬಹುದಾಗಿದೆ. ಮಾನವರು ಅನೇಕ ಪಾಪಕರ್ಮಗಳನ್ನು ಮಾಡುತ್ತಾರೆ. ಇಂತಹವರೂ ಕೂಡ ಪ್ರಾಯಶ್ಚಿತ್ತ ಬೇರೇನೂ ಇಲ್ಲದೆ ಮಾಘ ಮಾಸದಲ್ಲಿ ಸೂರ್ಯೋದಯ ಕಾಲದಲ್ಲಿ ಸ್ನಾನ ಮಾಡಿದರೆ ಸಾಕು, ಅವರು ಸಕಲ ಪಾಪಗಳಿಂದ ಬಿಡುಗಡೆ ಹೊಂದುವರು. ಪಾರ್ವತಿ, ನಿತ್ಯ ಕರ್ಮಗಳನ್ನು ತ್ಯಜಿಸಿದ ಬ್ರಾಹ್ಮಣ, ಗೋಹತ್ಯೆ ಮಾಡಿದವನು, ಗುರು ನಿಂದೆ ಮಾಡಿದವನು, ನಾಯಿ ಮಾಂಸ ತಿಂದವನು, ಮೋಸ ಮಾಡಿದವನು, ಪರಸ್ತ್ರೀಯರಲ್ಲಿ ಅನುರಕ್ತನಾಗುವನು, ಪರರ ವಸ್ತುಗಳನ್ನು ಕದ್ದು ತನ್ನದಾಗಿಸಿಕೊಳ್ಳುವವನು, ದೈವದ್ರೋಹಿ, ಮತಾಂತರ ಮಾಡಿದವನು, ಧರ್ಮದ್ರೋಹಿ, ಅಪಾತ್ರರಿಗೆ ದಾನ ಮಾಡಿದವನು, ಜೂಜಾಡುವವನು, ದಂಪತಿಗಳಲ್ಲಿ ಭೇದ ಹುಟ್ಟಿಸಿ ಸಂಸಾರ ಹಾಳು ಮಾಡುವವನು, ಆತ್ಮಸ್ತುತಿ ಮಾಡಿಕೊಳ್ಳುವವನು, ಸುಳ್ಳು ಹೇಳುವವನು, ಕ್ರೂರಿಯಾಗಿ ವರ್ತಿಸುವವನು, ಆಷಾಢಭೂತಿತನ ಮಾಡುವವನು, ವೇದಗಳನ್ನು ಹೇಳಿ ಹಣ ಸಂಪಾದಿಸುವವನು, ಯಾರಿಗೂ ತಿಳಿಯದಂತೆ ಪಾಪ ಮಾಡಿದವನು, ಸ್ವಧರ್ಮವನ್ನು ಹಳಿಯುವವನು, ಮಕ್ಕಳಿಲ್ಲದವನು, ಹೀಗೆ ಇವರು ಯಾರೇ ಆಗಲಿ ಮಾಘಸ್ನಾನ ಮಾಡಿ ಪುನೀತರಾಗುವರು. ಹೀಗೆಂದು ಸಮಸ್ತ ಜಲಗಳು ಹೇಳುತ್ತಿವೆ. ಯಾವ ಮನುಷ್ಯನು ಮಾಘ ಮಾಸದ ಆರಂಭದಲ್ಲಿಯೇ ಮಾಘ ಸ್ನಾನವನ್ನು ಪ್ರತಿನಿತ್ಯ ತಪ್ಪದೇ ಮಾಡುತ್ತೇನೆಂದು ಸಂಕಲ್ಪ ಮಾಡುವರೋ ಅಂತಹವರ ಪಾಪಗಳು ಭಸ್ಮವಾಗಿ ಬಿಡುವವು. ದ್ವಾದಶ ಮಾಸಗಳಲ್ಲಿ ಮಾಘ ಮಾಸ ಶ್ರೇಷ್ಠ. ಶ್ರೀಹರಿಯೇ ಈ ಮಾಸಕ್ಕೆ ಅಧಿಪತಿ. ದೇವತೆಗಳಲ್ಲೆಲ್ಲ ಶ್ರೀಹರಿಯೇ ಶ್ರೇಷ್ಠ ಎಂದು ಭೃಗು ಋಷಿ ಮೊದಲುಗೊಂಡು ಎಲ್ಲ ಮುನಿಗಳೂ ಒಪ್ಪಿಕೊಂಡಿರುವವರು. ಮಾಘ ಮಾಸ ಮಾಡಲು ಆಗದೆ ಚಳಿ ನೆಪ ಹೇಳುವವರೇ ಹೆಚ್ಚು. ಇಂತಹವರಿಗೆ ಬೆಂಕಿ ಉರಿಯ ಶಾಖ ಕೊಟ್ಟರೂ ಸ್ನಾನ ಫಲ ಉಂಟಾಗುವುದು. ಸ್ನಾನವನ್ನು ಶ್ರೀಹರಿಗೆ ಅರ್ಪಿಸಿದ ನಂತರ ಬೆಂಕಿಯ ಶಾಖವನ್ನು ಪಡೆಯಬೇಕು. ಒಂದು ವೇಳೆ ನಿರ್ಗತಿಕನಾಗಿ ಮೈಮೇಲೆ ಬಟ್ಟೆ ಇಲ್ಲದೆ ನಡುಗುತ್ತಿದ್ದರೆ ಅಂತಹವನಿಗೆ ಬಟ್ಟೆ ಹೊದಿಸಿದರೂ ಸ್ನಾನ ಫಲ ದೊರಕುವುದು. ಬಳಿಕ ಆ ದರಿದ್ರನು ಸ್ನಾನ ಮಾಡಿ ಬಟ್ಟೆ ತೊಡುವನು. ಮಾಘ ಸ್ನಾನ ಕೆಲವರಿಗೆ ಇಷ್ಟವಿರುವುದಿಲ್ಲ. ಅವರಿಗೆ ಮಾಘ ಸ್ನಾನದ ಮಹಿಮೆಯನ್ನೂ ಹೇಳಿ ಬಲವಂತವಾಗಿಯಾದರೂ ಮಾಘ ಸ್ನಾನ ಮಾಡಿಸಬೇಕು. ಹೀಗೆ ಸ್ನಾನ ಮಾಡಿಸುವವನು ಕೂಡ ಪುಣ್ಯ ಭಾಜನನಾಗಿ ಪಾಪಗಳಿಂದ ದೂರಾಗುವವನು. ಆದರೆ ಮಾಘ ಸ್ನಾನ ಮಾಡುವವರನ್ನು ಇವೆಲ್ಲ ಮೂಢನಂಬಿಕೆ, ಬೂಟಾಟಿಕೆ ಎಂದು ದೂಷಿಸುವವನು ಇವೆಲ್ಲ ಪಾಪಗಳನ್ನೂ ಹೊತ್ತುಕೊಂಡು ನರಕವಾಸಿಯಾಗುವನು. ಮಾಘ ಸ್ನಾನ ಮಾಡದವರನ್ನು ಸ್ನಾನ ಮಾಡಲು ಪ್ರೇರೇಪಿಸಿದರೆ ಪುಣ್ಯಭಾಜನರಾಗುತ್ತಾರೆ. ಆದರೆ ಮಾಘ ಸ್ನಾನ ಮಾಡುತ್ತಿರುವವರನ್ನು ಮಾಘ ಸ್ನಾನ ಬಿಡುವಂತೆ ಹೇಳುವವನು ಕುಂಭೀಪಾಕ ನರಕದಲ್ಲಿ ತೊಳಲಾಡುವನು. ಮಾಘ ಸ್ನಾನ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆನ್ನದೆ, ಹೆಂಗಸು ಗಂಡಸೆನ್ನದೆ ಯಾರೇ ಆಗಲಿ ಮಾಡಬಹುದಾಗಿದೆ. ಹೀಗೆ ಸ್ನಾನ ಮಾಡುವವರು ಇಹಲೋಕದಲ್ಲಿ ಸುಖಿಸಿ ಕೈವಲ್ಯ ಹೊಂದುವರು. ಮಾಘ ಪುರಾಣ ಶ್ರವಣ ಅತ್ಯಂತ ಶ್ರೇಯಸ್ಕರ, ಶುಭಪ್ರದ. ಈ ಪುರಾಣವನ್ನು ಕೇಳಿದವನು ಸ್ನಾನ ಫಲವನ್ನು ಹೊಂದುವನು. ಮಾಘ ಸ್ನಾನ ಮಾಡಿದರೆ ನೂರು ಅಶ್ವಮೇಧ ಯಾಗಗಳನ್ನು ಮಾಡಿದ ಪುಣ್ಯಕ್ಕೆ ಸಮನಾಗುವುದು. ಕೊಲೆ ಪಾತಕರು, ಕಳ್ಳತನ ಮಾಡಿದವರು, ಬ್ರಹ್ಮ ಹತ್ಯೆಗೈದವರು, ಗೋ ಹತ್ಯೆ ಮಾಡಿದವರು, ಮಾತೃನಿಂದಕರು, ಮಿತ್ರದ್ರೋಹಿಗಳು, ಗುರುವನ್ನೇ ಕೊಂದವರು, ಇವರಾರೇ ಇರಲಿ ಮಾಘ ಸ್ನಾನ ಮಾಡಿದರೆ ಸಮಸ್ತ ಪಾಪಗಳಿಂದ ಮುಕ್ತರಾಗಿ ಶ್ರೀಹರಿ ಸಾಯುಜ್ಯವನ್ನು ಪಡೆಯುವರು. ಮಾಘ ಸ್ನಾನದ ಫಲ ಎಷ್ಟೆಂದು ಹೇಳೋಣ. ಮಾಸ ಪೂರ್ತಿ ಭಕ್ತಿ ಶ್ರದ್ಧೆಗಳಿಂದ ಸ್ನಾನ ಮಾಡಿ ಪುರಾಣವನ್ನು ಕೇಳಿದವರು ವಿಷ್ಣು ಲೋಕದಲ್ಲಿ ಚಿರಕಾಲ ಇರುವರು. ಅವರಿಗೆ ಮತ್ತೊಂದು ಜನ್ಮವೆಂಬುದೇ ಇಲ್ಲ. ರಾಜ ಮಹಾರಾಜರು, ಮುನಿಶ್ರೇಷ್ಠರು, ಸಾಮಾನ್ಯರು, ಹೆಂಗಸರು, ಪಶುಪಕ್ಷಿಗಳು ಅರಿಯದೆಯೋ ಮಾಘಸ್ನಾನ ಮಾಡಿ ಶ್ರೀಹರಿಯನ್ನು ಸೇರಿರುವರು. ಮಾಘಸ್ನಾನ ಮಹಿಮೆಯಿಂದ ಮಾಘ ಮಾಸ ಸ್ನಾನದಿಂದ ಲಭಿಸುವ ಪುಣ್ಯಕ್ಕೆ ಸಾಟಿಯಾದುದಿಲ್ಲ. ಅಷ್ಟೇ ಅಲ್ಲ, ಮಾಘ ಸ್ನಾನ ಮಾಡಿದವರು ಪಡೆದ ಕಷ್ಟಗಳಿಲ್ಲ. ಮಾಘ ಸ್ನಾನದಿಂದ ಎಲ್ಲ ಪಾಪಗಳು ದೂರ ಎಂಬುದರಲ್ಲಿ ಸಂದೇಹವೇ ಇಲ್ಲ. ಈ ಸ್ನಾನಕ್ಕಾಗಿ ಭಕ್ತ ಕೋಟಿ ಕಾಯುತ್ತಿರುತ್ತದೆ. ಇದರಿಂದ ಶ್ರದ್ಧೆ ಭಕ್ತಿಗಳು ಹೆಚ್ಚಿ ನಿರ್ಮಲತೆ ಉಂಟಾಗುತ್ತದೆ. ಮೊದಲನೆಯ ಅಧ್ಯಾಯವು ಮುಗಿಯಿತು. ಮುಂದಿನ ವಿಡಿಯೋದಲ್ಲಿ ಎರಡನೇ ಅಧ್ಯಾಯದ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.